ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಧನುರ್ಮಾಸದ ವಿಶೇಷ, ಇನ್ನು ಒಂದು ವಾರಗಳ ಕಾಲ ನಮಗೆ ಧನುರ್ಮಾಸ ಇರುತ್ತೆ. ಸಂಕ್ರಾಂತಿಯ ಶುಭ ದಿನ ರವಿ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರಯಾಣ ಮಾಡುವಂತಹ ಸಂದರ್ಭ. ಅವತ್ತಿನಿಂದ ಮಕರ ಮಾಸ ಅಂತ ಹೇಳಿ ಪ್ರಾರಂಭ ಆಗುತ್ತೆ. ಈ ಧನುರ್ಮಾಸದಲ್ಲಿ ಎಲ್ಲರೂ ಕೂಡ ಪ್ರಾತಃ ಕಾಲದಲ್ಲಿ ಎದ್ದು ಪೂಜಾದಿಗಳನ್ನು ಮಾಡೋದು, ದೇವಸ್ಥಾನಗಳಿಗೆ ಹೋಗೋದು, ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡೋದೆಲ್ಲ ಮಾಡ್ತಾ ಇರ್ತೀರಿ. ಅದೇ ಪ್ರಕಾರ ಚಂದ್ರನ ಒಂದು ಚಂದ್ರಗ್ರಹದ ವಿಶೇಷತೆ, ಚಂದ್ರಗ್ರಹದ ಒಂದು ವಿಶೇಷ ಫಲವನ್ನು ಪಡ್ಕೊಳ್ಳೋದಕ್ಕೆ ನಾವು ಅನುಸರಿಸಬೇಕಾಗಿರುವಂತಹ ಒಂದು ಸಣ್ಣ ನಿಯಮವನ್ನು, ಸಣ್ಣ ಆಚರಣೆಯನ್ನು ನಾನಿವತ್ತು ಹೇಳ್ಕೊಡ್ತೀನಿ. ಸೋಮವಾರ ಅಂದರೆ ನಿಮಗೆಲ್ಲ ಗೊತ್ತಿದೆ, ಸೋಮ ಅಂದರೆ ಚಂದ್ರ ಅಂತ. ಹಾಗೆ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಚಂದ್ರನ ಒಂದು ಅನುಗ್ರಹವನ್ನು ನಾವು ಪಡ್ಕೊಳ್ಬಹುದು ಅಂತ ಕೂಡ ನಿಮಗೆಲ್ಲ ಗೊತ್ತೇ ಇದೆ. ಚಂದ್ರ ಅಂದರೆ ಮನೋಕಾರಕ ಅಂತ ಹೇಳ್ತಾರೆ. ನಮ್ಮ ಮನಸ್ಸಿನ ಇಚ್ಛೆಗಳನ್ನು ಪೂರ್ಣ ಮಾಡುವಂಥವನು. ಮನಸ್ಸಿನಲ್ಲಿ ನೆಗೆಟಿವ್ ಎನರ್ಜಿ ಬಂದಿದೆ ಅಂತಂದರೆ ಚಂದ್ರ ಕೆಟ್ಟಿದ್ದಾನೆ ಅಂತ. ಅಂದರೆ ನಮ್ಮ ಮನೆಯಲ್ಲಿ ಸ್ತ್ರೀ ಸಂಬಂಧವಾದ ದೋಷಗಳು, ಬಾಧೆಗಳು ಇದೆ ಅಂತ. ಹಾಗೆ ಈ ಚಂದ್ರನನ್ನು ನಾವು ಆ ಚಂದ್ರಗ್ರಹದ ಅನುಗ್ರಹವನ್ನು ಪಡ್ಕೊಂಡ್ರೆ ನಾವು ನಮ್ಮ ಮನಸ್ಸನ್ನು ಗಟ್ಟಿಯಾಗಿ ಇಟ್ಕೋಬೋದು. ಅಪ್ಪ ಅವನಂತೂ ಸ್ಟಬರ್ನಾಗಿರ್ತಾನೆ, ಏನು ಮಾಡಿದ್ರೂ ಕೂಡ ಅವನ ಮನಸ್ಸನ್ನು ಅಲ್ಲಾಡ್ಸೋಕ್ಕಾಗಲ್ಲ, he is very stubborn ಅಂತ ಹೇಳ್ತಾರೆ. ಮನಸ್ಸು ಅವನು ಏನು ಗುರಿ ಇಟ್ಟಿರ್ತಾನೆ ಆ ಗುರಿ ಕಡೆಗೆ ಅವನ ಗಮನ ಇರುತ್ತೆ, ಬಿಟ್ಟರೆ ಆ ಕಡೆ ಈ ಕಡೆ ಇರೋದಿಲ್ಲ ಅಂತ ಹೇಳ್ತಾರೆ. ಅದು ಎಸ್ಪೆಷಲಿ ವಿದ್ಯಾರ್ಥಿಗಳಿಗೆ ಈ ಒಂದು ಗುರಿ ಸಾಧನೆ ಮಾಡೋದು ಬಹಳ ಮುಖ್ಯ ಇರುತ್ತೆ. ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಬೇಕು. ಇವತ್ತು ಇದು ಓದ್ತೀನಿ, ನಾಳೆ ಇನ್ನೊಂದು ಓದ್ತೀನಿ, ನಾಳಿದ್ದು ಮತ್ತೊಂದು ಓದ್ತೀನಿ, ಇನ್ನೊಂದು ಸೆಕೆಂಡ್ಗೆ ಬದಲಾವಣೆ ಮಾಡ್ಕೊಳ್ಳೋದು. ಓದೋ ವಿಚಾರದಲ್ಲಿ ನಾವು ಏನು ಓದ್ತಾ ಇದ್ದೀವಿ ಅನ್ನೋ ಕಡೆ ಗಮನ ಇಲ್ದಿರ ಬೇರೆ ಬೇರೆ ರೀತಿಯಲ್ಲಿ ಆಲೋಚನೆಗಳು ಬರುವಂಥದ್ದು. ಇನ್ನು ಕೆಲಸ ಮಾಡುವಂಥವ್ರು ಕೆಲಸ ಕಾರ್ಯಗಳ ಬಗ್ಗೆ ತಮ್ಮ ಪ್ರಯತ್ನದ ಬಗ್ಗೆ ಆಲೋಚನೆ ಬಿಟ್ಟು ಎಲ್ಲೋ ಮೋಜು ಮಸ್ತಿ ಮಾಡ್ತೀವಿ ಅಂತ ಹೋಗೋದು, ಈ ರೀತಿಯೆಲ್ಲ ಆಗೋದು ಚಂದ್ರನ ಅನುಗ್ರಹ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಚಂದ್ರ ನಿಮಗೆಲ್ಲ ಗೊತ್ತಿರುವಂತೆ ಸೂರ್ಯ ಚಂದ್ರ ಇಬ್ಬರೂ ಕೂಡ ನಮ್ಮ ಜೀವನದ ಕಣ್ಣುಗಳು ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಬೆಳಗಾದರೆ ಸೂರ್ಯೋದಯ ಆಗಲೇಬೇಕು, ರಾತ್ರಿ ಆದರೆ ಚಂದ್ರ ಕಾಣಲೇಬೇಕು. ಚಂದ್ರ ಕಾಣಲಿಲ್ಲ ಅಂತಂದರೆ ಯಾಕೋ ಇವತ್ತು ಚಂದ್ರ ಕಾಣಿಸ್ತಾ ಇಲ್ಲ ಅಂದ್ಕೊಳ್ತೀವಿ. ಹಾಗೆ ಆ ಚಂದ್ರ ನಮ್ಮ ಜೀವನದಲ್ಲಿ ಕೂಡ ಪ್ರತಿನಿತ್ಯ ನಮ್ಮ ಜಾತಕದ ಏನು 12 ಮನೆಗಳಿರುತ್ತೆ, ಪ್ರತಿ ಮನೆಯಲ್ಲೂ ಕೂಡ ಎರಡೆರಡು ದಿನಕ್ಕೊಮ್ಮೆ ಬದಲಾಗ್ತಾ ಹೋಗ್ತಾ ಇರ್ತಾನೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಅಂತಹ ಒಂದು ಚಂದ್ರನ ಅನುಗ್ರಹ ಪಡ್ಕೊಳ್ಳೋದಕ್ಕೆ ಸಿಂಪಲ್ ಟಿಪ್ಸು, ಜಾಸ್ತಿ ಏನೂ ಬೇಕಾಗಿಲ್ಲ. ನೀವು ಲೋಟಕ್ಕೆ ನೀರು ಹಾಕ್ಕೊಳ್ತೀರಿ, ನೀರು ಹಾಕ್ಕೊಂಡು ಅರ್ಧ ಲೋಟ ಕುಡಿದ್ಬಿಟ್ಟು ಅರ್ಧ ಕೆಳಗಿಡ್ತೀರಿ. ಆಗ ತಿಳ್ಕೊಳ್ಳಿ ನಿಮಗೆ ಚಂದ್ರಗ್ರಹ ಕೆಟ್ಟಿದೆ ಅಂತ. ಹಾಗೆ ನಿಮಗೆ ಬೆಳ್ಳಿಯ ವಸ್ತುಗಳ ಮೇಲೆ ಆಕರ್ಷಣೆ ಇಲ್ಲ ಅಂದರೆ ಬೆಳ್ಳಿ ಪದಾರ್ಥಗಳನ್ನು ನೋಡಿದ್ರೆ ಅಯ್ಯೋ ಬೆಳ್ಳಿ ತಾನೆ ಅಂತ ಉದಾಸೀನ ಮಾಡ್ತಾ ಇದ್ದೀರಿ, ನಿಮಗೆ ಚಂದ್ರ ಕೆಟ್ಟಿದ್ದಾನೆ ಅಂತ. ಹಾಗೆ ಮನೆಯಲ್ಲಿ ಗಂಡು ಮಕ್ಕಳು ಹೆಣ್ಣು ಮಕ್ಕಳ ಮೇಲೆ ಉದಾಸೀನ ತೋರಿಸ್ತೀರಿ ಅಂತಂದರೆ ಹೆಂಡತಿಯನ್ನು ಬೈಯೋದಾಗ್ಲಿ, ಹೆಣ್ಣು ಮಗಳ ಅಯ್ಯೋ ಹೆಣ್ಣು ಮಗಳ ಅಂತ ಉದಾಸೀನ ಮಾಡ್ತೀರಿ ಅಂದರೆ ಚಂದ್ರ ಕೆಟ್ಟಿದ್ದಾನೆ. ಹಾಗಾದ್ರೆ ಏನು ಮಾಡಬೇಕು? ನೀವು ಎಲ್ಲೇ ಹೋಗಲಿ, ಯಾರದೇ ಮನೆಗೆ ಹೋಗಲಿ, ನೀವು ನೀರು ಕೊಟ್ಟರೆ ಹೋಟ್ಲಿಗೆ ಹೋಗ್ತೀರಾ ಅಥವಾ ನೀವೇ ಮನೆಯಲ್ಲಿ ನೀರು ಕುಡಿತೀರಾ? ನೀರು ಕುಡಿಬೇಕಾದ್ರೆ ನಿಮಗೆ ಎಷ್ಟು ಬೇಕೋ ಅಷ್ಟೇ ನೀರನ್ನು ತಗೊಳ್ಳಿ, ಸಂಪೂರ್ಣವಾಗಿ ಕುಡೀರಿ. ಆಗ ಚಂದ್ರನ ಅನುಗ್ರಹ ಪ್ರಾಪ್ತಿಯಾಗತ್ತೆ. ಹಾಗೆ ನಿಮಗೆ ಸಾಧ್ಯ ಆದರೆ, ನಿಮಗೆ ಶಕ್ತಿ ಇದ್ದರೆ ಬೆಳ್ಳಿಯ ವಸ್ತುಗಳು, ಬೆಳ್ಳಿಯ ಉಂಗುರ ಆಗಲಿ ಅಥವಾ ಬೆಳ್ಳಿಯ ಸರ ಆಗಲಿ, ಹೆಣ್ಣು ಮಕ್ಕಳು ಬೆಳ್ಳಿಯ ಕಾಲು ಉಂಗುರನ ಹಾಕ್ಕೊಂಡಿರ್ತೀರಿ, ಹಾಗೆ ಬೆಳ್ಳಿಯ ಗೆಜ್ಜೆಯನ್ನು ಹಾಕೊಳ್ಳೋದಾಗಲಿ ಮಾಡಿದಾಗ ಚಂದ್ರನ ಒಂದು ಅನುಗ್ರಹ ನಿಮಗಾಗ್ತಾ ಹೋಗುತ್ತೆ. ಇದು ಮಾಡಿಬಿಟ್ರೆ ಸಾಕಾ ಅಂತಂದರೆ, ಇದ್ರ ಮಾಡೋದ್ರ ಜೊತೆಗೆ ನಮ್ಮ ಮನಸ್ಥಿತಿಯನ್ನು ಕೂಡ ನಾವು ಏನು ಸ್ಟೆಬಿಲಿಟಿ ಅಂತ ಹೇಳ್ತೀವಿ, ಒಂದೇ ರೀತಿಯಾಗಿ ನಮ್ಮ ಮನಸ್ಸಿನ ಚಿಂತನೆ ಸದಾಕಾಲ ಸಕಾರಾತ್ಮಕವಾಗಿದ್ದಾಗ ಚಂದ್ರನ ಅನುಗ್ರಹ ಪ್ರಾಪ್ತವಾಗುತ್ತೆ. ಯಾವಾಗ ಚಂದ್ರನ ಅನುಗ್ರಹ ಪ್ರಾಪ್ತವಾಗುತ್ತೆ, ದೇವಿಯ ಒಂದು ಕೃಪೆ ನಮಗೆ ಬರುತ್ತೆ. ಯಾವಾಗ ದೇವಿ ಕೃಪೆ ಬರುತ್ತೆ, ನಮ್ಮ ಜೀವನ ಅತ್ಯಂತ ಆನಂದದಾಯಕವಾಗಿರುತ್ತೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಅದಕ್ಕಾಗಿ ನೀವು ಮನೆಯಲ್ಲಿ ನೀರನ್ನು ಕುಡಿಬೇಕಾದ್ರಾಗಲಿ ಅಥವಾ ಯಾವುದೋ ಹೋಟ್ಲಿಗೆ ಹೋಗ್ತೀರಾ, ಎಲ್ಲೋ ಸ್ನೇಹಿತರ ಮನೆಗೆ ಹೋಗ್ತೀರಾ, ಇವಾಗೇನು ಅಂತಂದರೆ ವೇಸ್ಟ್ ಮಾಡೋದು ಒಂದು ಹವ್ಯಾಸ ಆಗ್ಬಿಟ್ಟಿದೆ. ವೇಸ್ಟ್ ಮಾಡೋದೇ ಒಂದು ಫ್ಯಾಷನ್. ಜಾಸ್ತಿ ಬಡಿಸ್ಕೊಳ್ಳೋದು, ಅದರಲ್ಲಿ 2-3 ಸ್ಪೂನ್ ತಿನ್ಬಿಟ್ಟು ಉಳಿದಿದ್ದನ್ನು ಬಿಸಾಕೋದು.
ಲೋಟ ತುಂಬ ನೀರು ತಗೊಳ್ಳೋದು, 2 ಅಥವಾ 3 ಸಿಪ್ ಕುಡಿದ್ಬಿಟ್ಟು ಆ ಲೋಟದ ನೀರನ್ನು ಹಾಗೆ ಇಡೋದು, ಇದು ಅಭ್ಯಾಸ ಆಗ್ಬಿಟ್ಟಿದೆ. ಪೂರ್ತಿ ಕುಡಿದ್ರೆ <clears throat> Prestige ಕಡಿಮೆ, ಪೂರ್ತಿ ತಿಂದ್ಬಿಟ್ರೆ ಪ್ರೆಸ್ಟೀಜ್ ಕಡಿಮೆ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಆ ರೀತಿ ಮಾಡಿಕೊಂಡು ನಮ್ಮ ಒಂದು ಏಳಿಗೆಗೆ ನಾವೇ ಮಾರಕ ಆಗ್ತಾ ಇದ್ದೀವಿ. ಅದರಿಂದ ಇಂತಹ ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿ ನಿಮ್ಮ ಜೀವನವನ್ನು ಹಸನ ಮಾಡಿಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.